ಬಿಸಿಲು ನೋಡಿದ್ರೆ ಮಸ್ತ್ ದಗ ದಗ ಅನ್ಲಿಕ್ಕತ್ತದ. ಇಂಥ ಒಂದು ಬಿಸಿಲೊಳಗೆ Majjige Tambuli ಮಾಡಿ ಕುಡೀರಿ, ಸೂಪರ್ ಆಗಿರ್ತೈತಿ. ಹಂಗೆ ನೀವು ರೈಸ್ ಜೊತೆನೂ ತಿನ್ಬೋದು, ಇದನ್ನು ಕೂಡ ಮಸ್ತ್ ಆಗಿರ್ತದೆ. ಇಂಥ ಬಿಸಿಲೊಳಗೆ ಬ್ಯಾಳಿ ಸಾರಂದ್ರು ಯಾರೂ ಉಣ್ಣಂಗನೇ ಇಲ್ಲ, ಬೇಡ ಊಟನ ಸೇರಂಗಿಲ್ಲ ಅಂತಾರೆ. ಅಂಥವ್ರು ಈ ಒಂದು ತಂಬುಳಿನ ಮಾಡಿ ನೋಡ್ರಿ, ಸೂಪರ್ ಆಗಿರೋ ಟೇಸ್ಟ್ನು ಕೊಡ್ತೈತಿ, ಹಂಗೆ ಡಿಫ್ರೆಂಟ್ ಆಗದ ಅಂತ ಅನ್ನೋದಂತೂ ಗ್ಯಾರಂಟಿ. ಈ ತಂಬುಳಿಗೆ ಏನಾದರೂ ನೀವು ಡೈಲಿ ಮಾಡಿದ್ರಿ ಅಂತಂದ್ರೆ ಮಕ್ಕಳು ಇಷ್ಟಪಡ್ತಾರೆ, ವಯಸ್ಸಾದವರು ಇಷ್ಟಪಡ್ತಾರೆ. ಯಾಕಂದ್ರೆ ಈ ಒಂದು ಬಿಸಿಲೊಳಗೆ ಇಂಥ ಒಂದು ನೀವು ರೆಸಿಪಿನ ಮಾಡಿದ್ರಿ ಅಂದ್ರೆ ಯಾರು ಇಷ್ಟಪಡಂಗಿಲ್ಲ ಹೇಳ್ರಿ. ಯಾರಾದರೂ ಬಿಸಿಲಾಗಿಂದ ಒಳಗೆ ಬಂದ್ರಪ್ಪ ಅಂದ್ರೆ ಮಾಡಿಕೊಡ್ರಿ, ಸೂಪರ್ ಆಗಿರುವಂಥ Majjige Tambulina ಇಷ್ಟಪಟ್ಟು ಕುಡಿತಾರೆ ಖರೆ. ಹಂಗಿದ್ರೆ ಈ ಒಂದು ತಂಬುಳಿಗೆ ಏನು ಹಾಕೇನಿ ಅಂತ ಹೇಳಿ ನೋಡಬೇಕಲ್ಲ ನೀವು. ಭಾಳ ಸಿಂಪಲ್ ಆಗಿರುತ್ತೆ, ಸ್ವಲ್ಪ ಚೇಂಜ್ ಮಾಡೋಣ. ನಾವು ಸೌತೆಕಾಯಿನ ಹಾಕಿ ಇದಕ್ಕೆ ತಂಬುಳಿನ ಮಾಡೋಣ. ಇದರಿಂದ ಏನಾಗ್ತದಂದ್ರೆ ದೇಹಕ್ಕೂ ಬಹಳ ತಂಪಲ್ಲ, ಹಾಗಾಗಿ ಸೌತೆಕಾಯಿನ ನಾನಿಲ್ಲಿ ಬಳಸ್ಕೊಳ್ಳಿಕತ್ತೀನಿ ಇವತ್ತು. ನೋಡಿದ್ರಲ್ಲ ಎಷ್ಟು ಚಂದ ಎಷ್ಟು ಮಸ್ತಾಗಿದೆ, ನೋಡಿದ್ರೆ ನಮ್ಗೆ ಕುಡಿಬೇಕು ಅಂತ ಅನ್ಸ್ಲಿಕತ್ತದಲ್ಲ. ಹಂಗಿದ್ರೆ ಹೋಗ್ರಿ, ಮೊದಲು ನನ್ನ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಯಾಕೆ ತಡ ಮಾಡ್ಲಿಕತ್ತೀರಿ? ಹೋಗಿ ಮೊದಲು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಬರ್ರಿ ಲಘು ಲಘು. ಬರ್ಪ ಹಂಗಿದ್ರೆ ಮಾಡೋಣ ಅಂತ ನಾವು ತಂಬುಳಿನ. ಫಸ್ಟ್ ನಾನು ತೊಗೊಂಡಿರುವಂಥದ್ದು ಇಲ್ಲಿ ಸೌತೆಕಾಯಿನ ತೊಗೊಂಡಿನಿ. ಒಂದು ಅಥವಾ ಎರಡು ಸೌತೆಕಾಯಿನ ಸಣ್ಣದಾಗೆ ಕಟ್ ಮಾಡಿ ಹಾಕೋರಿ. ನಂತರ ಇಲ್ಲಿ ಹಸಿರು ಮೆಣಸಿನ್ಕಾಯಿನ ತೊಗೋತೀನಿ ಎರಡು. ನೀವು ಖಾರ ಎಷ್ಟು ಬೇಕಲ್ಲ ನೀವು ಅಷ್ಟು ಹಾಕೋರಿ. ನಂತರ ಸ್ವಲ್ಪ ನಾನಿಲ್ಲಿ ಜೀರಿಗೆನ ತೊಗೋತೀನಿ. ನಂತರ ಸ್ವಲ್ಪ ಸೋಂಪು ಕಾಳನ್ನು ಹಾಕೋತೀನಿ ನಾನು. ಸೋಂಪು ಕಾಳನ್ನ ಯಾಕೆ ಹಾಕೋತೇವೆ ಅಂದ್ರೆ ಸ್ವಲ್ಪ ನಮ್ಗೆ ತಂಪು ಆಗಿ ಬರಂಗಿಲ್ಲ ಅನ್ನೋರು ಸೋಂಪು ಕಾಳನ್ನ ಯೂಸ್ ಮಾಡಿರಿ. ಸ್ವಲ್ಪ ನಂತರ ಬೆಳ್ಳುಳ್ಳಿನ ಹಾಕೋಣ. ಶೇಂಗಾನ ಹಾಕೋತೇನೆ. ಯಾಕೆ ಹಾಕೋತೇನಪ್ಪ ಅಂತಂದ್ರೆ ಸ್ವಲ್ಪ ಥಿಕ್ನೆಸ್ ಬರಲಿ ಮಜ್ಜಿಗೆ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಶೇಂಗಾನ ಬಳಸ್ಕೋತೀನಿ. ಇವಾಗ ಸ್ವಲ್ಪ ನಾವು ರುಬ್ಕೊಂಡು ನಂತರ ಸ್ವಲ್ಪ ಅದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಮತ್ತೆ ಸ್ವಲ್ಪ ರುಬ್ಕೋಣ ಅಂತ. ನೀವು ಬೇಕಂದ್ರೆ ಸ್ವಲ್ಪ ನೀವು ಇದಕ್ಕೆ ನೀರನ್ನು ಸಹಿತ ಹಾಕ್ಕೊಂಡು ರುಬ್ಕೋಬೋದು. ಸಣ್ಣಗೆ ರುಬ್ಕೋರಿ ಮೊದಲು. ಏನಪ್ಪ ಅಂತಂದ್ರೆ ಇವಾಗ ನಾವು ಮಜ್ಜಿಗೆ ಮಾಡ್ಕೋಬೇಕಲ್ಲ, ಫಸ್ಟ್ ಮಜ್ಜಿಗೆನ ಮಾಡ್ಕೋಣ ಅಂತ ಮೊಸರದ ಮನೆಯೊಳಗೆ ಮಜ್ಜಿಗೆ ಮಾಡ್ಕೋತೀನಿ ನಾನೀಗ. ಭಾಳ ಅಂದ್ರೆ ಭಾಳ ಈಸಿ ಅದ. ಮನೆಗೆ ಯಾರಾದ್ರೂ ಬಂದ್ರಪ್ಪ ಅಂದ್ರೆ ಫಟ್ ಅಂತ ಹೇಳಿ ಒಂದು 5 ನಿಮಿಷದೊಳಗೆ ಮಾಡ್ಕೊಡ್ಬೋದು ನೀವು ಇದನ್ನು. ಮಜ್ಜಿಗೆನ ಈಗ ಕಡ್ಗೋಲಿಂದ ಕಡಿಯೋಣಂತ. ನಂತರ ಈಗ ಸ್ವಲ್ಪ ನಾನು ಮಿಕ್ಸಿ ಏನು ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಒಂದು ಇದಕ್ಕೆ ಹಾಕೋತೀನಿ ಪೇಸ್ಟ್ನ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ ಇದಕ್ಕೆ. ಈಗ ಬರ್ರಿ, ಮಜ್ಜಿಗೆ ಅಂತೂ ಮುಗೀತು. ನಂತರ ನಾವು ಒಗ್ಗರಣೆ ಹಾಕೋಣ. ಸಾಸಿವೆ ಒಗ್ಗರಣೆನ ಹಾಕೊಳ್ಳಿಕತ್ತೀನಿ. ನಂತರ ಹಾಕೋಣ ಅಂತ ನಾವೀಗ ಉದ್ದಿನ ಬೇಳೆನ ಹಾಕೋಣ. ಇದರಿಂದ ಫ್ಲೇವರ್ ಸೂಪರಾಗಿ ಮಸ್ತಾಗಿ ಬರ್ತದೆ. ನಂತರ ಹಾಕೋಣ ನಾವು ಜೀರಿಗೆನ ಹಾಕೋಣ ಅಂತ. ಸ್ವಲ್ಪ ನಾನು ಸೋಂಪು ಕಾಳನ್ನು ಹಾಕೋತೀನಿ. ಇದರಿಂದ ಏನಾಗುತ್ತೆ ಅಂತ ಸ್ವಲ್ಪ ಫ್ಲೇವರ್ ಚೇಂಜ್ ಕೊಡ್ತೈತೆ ನಿಮ್ಗೆ. ಇದಕ್ಕೆ ಬೇಕಂದ್ರೆ ನೀವು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ಒಣ ಮೆಣಸಿನ್ಕಾಯಿನೂ ಹಾಕೋತೇನೆ, ಕೆಂಪು ಮೆಣಸಿನ್ಕಾಯಿ. ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಕೈ ಆಡ್ಸೋಣಂತ. ಉರಿ ಜಾಸ್ತಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಫ್ಲೇಮ್ ಫುಲ್ ಝೀರೋದಾಗಿ ಇಟ್ಕೊಂಡು ಮಾಡ್ಕೋರಿ, ಇಲ್ಲಾಂದ್ರೆ ಎಲ್ಲ ಹೊತ್ತಿ ಕರ್ರಗಾಗಿ ಹೋಗ್ತವೆ. ಬರ್ಪ ಈಗ ಎಲ್ಲ ಆಲ್ಮೋಸ್ಟ್ ಆಗಿ ನಮ್ಮದು ಮಜ್ಜಿಗೆ ಅಂತೂ ಫುಲ್ ರೆಡಿ ಅದ. ಈಗ ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡು ಹೆಂಗಾಗೈತಿ ಅಂತ ಹೇಳಿ ನೋಡೋಣಂತ. ಮಜ್ಜಿಗೆನ ನಾನೀಗ ಬೌಲಿಗೆ ಹಾಕ್ಕೊಳ್ಳಿಕತ್ತೀನಿ. ಎಷ್ಟು ಮಸ್ತ್ ಥಿಕ್ಕಾಗಿ ಬಂದೈತೆ ನೋಡ್ರಿ, ಸೂಪರಾಗಿ ಕಾಣಿಸ್ಲಿಕತ್ತದಲ್ಲ.
ಎಷ್ಟು ಥಿಕ್ಕಾಗಿ ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ. ನಂತರ ನಾವು ಹಾಕೋಣಂತ ಮಾಡಿರುವಂಥ ಒಗ್ಗರಣೆನ ಹಾಕೋಣ. ಸೂಪರಾಗಿ ಮಸ್ತಾಗಿ ಥಿಕ್ಕಾಗಿ ಬಂದೈತಿ Majjige Tambuli. ಸಿಂಪಲ್ ಆಗಿರೋ ಮನೆ ಒಳಗಿರುವಂಥ ಇಂಗ್ರೀಡಿಯೆಂಟ್ಸಿಂದ ಸ್ವಲ್ಪ ಚೇಂಜ್ ಆಗಿ ನಾವು ಸೌತೆಕಾಯಿನ ಹಾಕ್ಕೊಂಡೇವಿ. ಡೈಲಿ ಮಾಡ್ತಿರುವಂಥ ರೊಟೀನ್ ಆಗಿರುವಂಥ ತಂಬುಳಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೇವಷ್ಟೆ. ನಂಗೆ ಈ ಒಂದು ತಂಬುಳಿ ನೋಡಿದ್ರೆ ಯಾವಾಗ ಕುಡಿತನೋ ಅಂತ ಅನ್ಸ್ಲಿಕ್ಕತ್ತದ. ಹಾಗಾಗಿ ನಾನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಇದನ್ನು ಕುಡಿಯಾಕ ರೆಡಿ ಮಾಡ್ಕೊಳ್ಳಿಕತ್ತೀನಿ. ಬಾಯೊಳಗೆ ನೋಡಿದ್ರೆ ನೀರು ಬರ್ಲಿಕತ್ತಾವ, ಅಷ್ಟು ಮಸ್ತಾಗೈತಿ. ಈ ಬಿಸಿಲಾಗ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ. ಸೂಪರ್ ಆಗಿರೋಂಥ ಸ್ಪೈಸಿ ಆಗಿರೋಂಥ ತಂಬುಳಿ, Majjige Tambuli. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತು ನೆಕ್ಸ್ಟ್ ಸೂಪರ್ ಆಗಿರೋ ರೆಸಿಪಿಗಳನ್ನ ವೇಟ್ ಮಾಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳು ನಿಮ್ಗೆ ಫಸ್ಟಾಗಿ ಬಂದು ತಲುಪೋದಕ್ಕೆ ಹೆಲ್ಪ್ ಆಗ್ತದೆ. ಹಾಗಿದ್ರೆ ಈ ಒಂದು Majjige Tambuli ನಿಮಗೂ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ. ಸೊ ಕಮೆಂಟ್ ಬಾಕ್ಸಲ್ಲಿ ನಾನು ವೇಟ್ ಮಾಡ್ತಿರ್ತೀನಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನೆಕ್ಸ್ಟ್ ಮತ್ತು ಸೂಪರ್ ಆಗಿರೋ ರೆಸಿಪಿ ಜೊತೆ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಶುಭ ದಿನ ಎಲ್ಲರಿಗೂ. ಈಗ ನಾನು ಸ್ವಲ್ಪ ರೈಸಿಗೂ ಹಾಕ್ಕೊಂಡು ತಿನ್ಲಿಕತ್ತೀನಿ. ವಾವ್, ಸೂಪರ್ ಅಲ್ಲ? ಬಾಯ್.